ಪುಟ್ಟ ಡೋರಾ ಕೇಕ್ ಮಾಡಿಕೊಡ್ಲಾ?
ಓಕೆ. ನನ್ನ favourite cartoon Doraemon. So Dora cake ಮಾಡೋಣ ಬರ್ರಿ.
ನಾ ಸಣ್ಣಕ್ಕಿದ್ದಾಗಿಂದ ನಂಗೆ ಡೋರೆಮಾನ್ ಇಷ್ಟು ಇಷ್ಟ ಅಲ್ಲ. ನಂಗೆ ಡೋರೆಮಾನ್ ಡ್ರಾಯಿಂಗ್ ಮಾಡೋದು, ಡೋರೆಮಾನ್ ನೋಡೋದು ಇನ್ನೂ ಆದ್ರೂ ಇಷ್ಟ. ಇಲ್ಲಿ ನಾವು 2 ಕಪ್ ಮೈದಾ ತಗೋರತೇವಿ, 1 ಕಪ್ ಸಕ್ರಿ. ಅದನ್ನ ನಾವು ಗ್ರೈಂಡ್ ಮಾಡ್ಕೊಂಡ ಪುಡಿ ಮಾಡ್ಕೊಂಡ ಇಲ್ಲಿ ಕ್ಲೀನ್ ಮಾಡೋನು. ನನಗೆ ಭಾಳ ಹುಚ್ಚೈತಿ ಕ್ಲೀನ್ ಮಾಡೋದು, ನಡು ನಡು ಕ್ಲೀನ್ ಮಾಡ್ಕೋತಿರ್ತೇನೆ. ಆ 1 ಕಪ್ ಸಕ್ರಿ ಹಾಕಿ ಆಮೇಲೆ ಒಂದು ಅರ್ಧ ಕಪ್ ಹಾಲಿನ ಪೌಡರ್, ನಮ್ಗೆ ಯಾವ್ದು ಇಷ್ಟ ಆದ. ಆಮೇಲೆ 1 ಸ್ಪೂನ್ ತಿನ್ನೋ ಸೋಡಾ ಎಲ್ಲ ಕೂಡ್ಸಿ ಇಲ್ಲಿ ಚಾನ್ಸಾತೇವೆ ನಾವು. ಯಾವಾಗಲೂ ಎಕ್ಸ್ಪೈರಿ ಡೇಟ್ ನೋಡಿ ತಗೋರಿ, ಯಾಕಂತಂದ್ರೆ ನಾನು ನೋಡಿರ್ಲಿಲ್ಲ. ಆಮೇಲೆ ಅದನ್ನೆಲ್ಲ ಚಲಿ ಇನ್ನೊಂದ್ಸಲ ಮಾಡಿದ್ನಿ. ಆಮೇಲೆ ಒಂದು ಪ್ಯಾಕೆಟ್ ಹಾಲು ಹಾಕತ್ತೇನೆ ನಾ ಇಲ್ಲಿ. ಎಷ್ಟು ಬೇಕಷ್ಟು ಹಾಲು ಹಾಕೊಂಡ ನಾವು ಚಲೋ ತಂಗಿ ನಮ್ಗೆ ಎಷ್ಟು ಇದು ಹೆಂಗೆ ನಮಗೆ ಇದ್ರದ್ದು ಕನ್ಸಿಸ್ಟೆನ್ಸಿ ಬೇಕಾ ಹಂಗೆ ನಾವು ಅದನ್ನ ಮಾಡ್ಕೋಬೋದು. ನಾ ಯೂಶ್ವಲಿ ಇದು ದೋಸೆ ಹಿಟ್ಟು ಹಂಗೆ ಬರ್ತೈತಲ್ಲ ನಮ್ಗೆ, ಆ ಹಿಟ್ಟು ಹಂಗೆ ಆತಂದ್ರೆ ನಮಗೆ ಸಾಕು. ಭಾಳ ತೆಳು ಆಗಬಾರ್ದು, ಭಾಳ ಗಟ್ಟಿ ಇರಬಾರ್ದು. ಅದಕ್ಕೆ ಚಲೋ ತಂಗಿ ಎಲ್ಲ ಕಲ್ಸ್ಕೊಂಡ ಇನ್ನು ನಮಗೆ ಇದ್ರ ಮ್ಯಾಲೆ ಇದ್ರೊಳಗೆ ಏನ್ರಿ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕಂತಂದ್ರೆ ನಾವು ಇದ್ರೊಳಗೆ ಹನಿ ಜೇನುತುಪ್ಪ ಆ್ಯಡ್ ಮಾಡ್ಬೋದು. ಸೊ ನಾ ಇಲ್ಲಿ ಇದನ್ನೆಲ್ಲ ಚಲೋ ತಂಗಿ ಕಲಶ ಆದ್ಮೇಲೆ ಇನ್ನೊಂದು ಸಲ ಕ್ಲೀನ್ ಮಾಡಿ 2 ಸ್ಪೂನ ಜೇನುತುಪ್ಪ ಹಾಕತ್ತೀನಿ. ಎರಡು ಸ್ಪೂನ್ ಜೇನುತುಪ್ಪ ಹಾಕಿದ್ಮೇಲೆ ಇನ್ನೊಂದು ಸಲ ಇದನ್ನ ಕಲ್ಸ್ಕೊಂಡ ಇನ್ನು ತವಾ ಮೇಲೆ ಇವನ್ನ ಚಲೋ ತಂಗೆ ನಾವು ಹೆಂಗೆ ಸೆಟ್ ದೋಸೆ ಹಾಕ್ತೇವಲ್ಲ ಹಂಗೆ ಎಣ್ಣೆ ಒಂದು ಸ್ವಲ್ಪ ಹಾಕಿ ಸೆಟ್ ದೋಸೆ ಹಾಕಿದಂಗೆ ಇಲ್ಲಿ ಹಾಕೋನು ಬರ್ರಿ. ಡೋರೆಮಾನ್ದು ಇಷ್ಟು ಹುಚ್ಚೈತ್ಲ ನಮ್ಮ ಮನ್ಯಾಗ. ನಾನು ಸಣ್ಣಕ್ಕಿದ್ದಾಗ ನೋಡ್ತಿದ್ನಿ, ನಮ್ಮ ತಮ್ಮ ತಂಗಿನೂ ನೋಡ್ತಾರು. ಡೋರೆಮಾನ್ ಫ್ಯಾನ್ ಬೇಸ ಒಂದು ಸಪ್ರೇಟ್ ಐತಿ. ಭಾಳ ಏನಂದ್ ಒಂಥರ ಅಟ್ಯಾಚ್ಮೆಂಟ್ ಐತಿ ಡೋರೆಮಾನ್ ಅಂದ್ರೆ. ನಾ ಇನ್ನೂ ಆದ್ರೂ ನೋಡ್ತೇನೆ ಇಷ್ಟು ದೊಡ್ಡಕ್ಕೆ ಆದ್ರೂ. ಆಮೇಲೆ ಇಲ್ಲಿ ಬರ್ರಿ, ಇದನ್ನ ಎರಡು ಸೈಡ ಚಲೋ ತಂಗೆ ಬ್ರೌನ್ ಆಗೋ ಹಂಗೆ, ಪೂರಾ ಕೆಂಪಾಗೋ ಹಂಗೆ ಚಲೋ ತಂಗೆ ಬೇಯಿಸಿ ಆಮೇಲೆ ಇದನ್ನೆಲ್ಲ ಸೈಡಿಗೆ ಇಟ್ಕೊರೋನು. ಇದನ್ನ ಒಂದೇ ತವ ನಾವು 2-3 ಹಾಕ್ಬೋದು ಪಟ ಪಟ ಆಗಾಕ. ಇಲ್ಲಿ ಅನ್ಕಮಟ ನಾವು ಬಿಸಿ ಆಗಾಕ ನೀರಿಡೋನು. ಆಮೇಲೆ ಚಾಕ್ಲೇಟ್ ಇದ್ರೊಳಗೆ ಏನ್ರಿ ಒಳಗೆ ಬೇಕಲ್ಲ, ಡೋರೆಮಾನ್ ನೋಡಿರೇನಿಲ್ಲ ನೀವು, ಡೋರಾ ಕೇಕ್ ಒಳಗೆ ಒಳಗಿರ್ತೈತಿ ಬೀನ್ ಜಾಮ್ ಅಂತ, ಅದ ನಾವು ಡೈರಿ ಮಿಲ್ಕಿಂದ ಬಿಸಿ ಹಾಕಿಡೋನು. ಈಗ ನಾನು ನಮ್ಮ ಅವ್ವಾಗ ಶುಗರ್ ಐತನ ಅಂತಲೇ ನಾ ಹಾಕಿ ಹಂಗೆ ಒಂದು ಸಪ್ರೇಟ್ ಟೇಸ್ಟ್ ಮಾಡಕ್ಕೆ ಕೊಡತ್ತೀನಿ, ನೋಡೋಣ ಬರ್ರಿ.
ನಂಗೆ ಶುಗರ್ ಐತೆ ಅಂತಲೇ ಚಾಕ್ಲೇಟ್ ಹಾಕೊಟ್ಟಿಲ್ಲ. ಹೆಂಗೈತಿ?
ಚೆನ್ನಾಗೈತೆ, ಮಸ್ತ್ ಐತಿ.
ಆಮೇಲೆ ಇಲ್ಲಿ ನಾನು ಆ್ಯಕ್ಚುಲಿ ಇದನ್ನ ಹಂಗೆ ಚಾಕ್ಲೇಟ್ ತೆಗೆದು ಹಾಕಬೇಕು, ಕರೆ ಟೈಮ್ ಇರಲಿಲ್ಲ ಅಂತಲೇ ನಾ ಅದನ್ನ ಪೇಪರ್ನ ಅದನ್ನ ಹಾಕಿದ್ನಿ. ಇರ್ಲಿ ಬಿಟ್ಟು ಏನಾಗೋಂಗಿಲ್ಲ. ಆಮೇಲೆ ಇಲ್ಲಿ ನಾವು ಅದನ್ನ ಸ್ಪ್ರೆಡ್ ಮಾಡತ್ತೇವಿ. ಪೂರಾ ಬಿಸಿ ಆಗೈತೆ ಅಂತಲೇ ಪೂರಾ ಮೆಲ್ಟ್ ಮೆಲ್ಟ್ ಆಗೈತಿ. ಚಾಕು ಸಿಗಲಿಲ್ಲ ಅಂತ ಇದ್ರಲ್ಲೇನ ಅಡ್ಜಸ್ಟ್ ಮಾಡಿದೇವಿ. ಖರೆ ಚಾಕು ಸಿಕ್ಕರೆ ಇನ್ನೂ ಚಲೋ ಆಗ್ತೈತಿ. ನೀವು ಚಾಕುಲಿಂದ ಕಟ್ ಮಾಡಿರಿ. ಆಮೇಲೆ ಇಲ್ಲಿ ಕಟ್ ಮಾಡಿ ನೋಡ್ತೀವಿ, ಇಷ್ಟು ಯಮ್ಮಿ ಅನ್ಸತೈತಿ. ನೋ ಸ್ಮೆಲ್ಲು ಇಷ್ಟು ಚಂದ ಬರತ್ತಿತ್ತು. ವೇಟ್ ಮಾಡೋಕ್ಕಾಗತ್ತಿರ್ಲಿಲ್ಲ ಇವ್ರಿಗೆ ಹುಡುಗರಿಗೆ ತಿನ್ನಾಕ. ಅವ್ರು ಹೆಂಗೆ ಅನಿಸ್ತಂತ ಕೇಳೋಣ ಬರ್ರಿ.
How's it?
ಸೇಮ್ ಡೋರಾ ಕೇಕ್.
ಡಿಲಿಷಿಯಸ್.
ಕರೆನು ಮಸ್ತ್ ಆಗೈತೆ, ಭಾಳ ಮಸ್ತ್ ಆಗೈತೆ.
ಭಾಳ ಮಸ್ತ್ ಐತಿ.
ನಾನು ಇಲ್ಲಿ ತಿಂದು ನೋಡ್ತೇನೆ ಹೆಂಗಾಗೈತಂತ. Doraemon ಡೋರಾ ಕೇಕ್ ಫೇವ್ರೇಟ್ ತಿಂದು ನೋಡೋನು. ನನ್ನ ಕೈ ರುಚಿ ಮಸ್ತ್ ಇತ್ತು. ನಾನು ನನ್ನ ಕೈ ಉಮ್ಮ ಕೊಡ್ಬೇಕು.